ಹಾಯ್ ಎಲ್ರಿಗೂ. ಯಾರೆಲ್ಲ ಪರೀಕ್ಷಾ ಅಭ್ಯರ್ಥಿಗಳು ಒಂದು ನೇಮಕಾತಿ ಪರೀಕ್ಷೆಗೋಸ್ಕರ ಕಾಯ್ತಾ ಇದ್ರು ಅವ್ರಿಗೊಂದು ಗುಡ್ ನ್ಯೂಸ್ ಇದೆ. ಏನ್ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂತಹ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಒಂದು ಕರ್- ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಟ್ಟು ಸಾವಿರ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಗಳನ್ನ ಆಹ್ವಾನಿಸಿದೆ. ಇದು ಮೊದಲು ಪಿ ಯು ಸಿ ಬೇಸಿಸ್ ಮೇಲೆ ಪ- ಒಂದು ಪ ಎಷ್ಟು highest P U C marks ಇದೆ ಆ ಬೇಸಿಸ್ ಮೇಲೆ ಈ ಒಂದು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳನ್ನು ನೇಮಕ ಮಾಡ್ಕೊಳ್ತಾ ಇದ್ರು. ಆದ್ರೆ ಈ ಸಲ ಅದನ್ನ ಬದಲಾಯಿಸಿ ಒಂದು ಸಿ ಇ ಟಿ ಬೇಸಿಸ್ ಮೇಲೆ ಇದನ್ನ ಈ ಒಂದು ಅಧಿಕಾರಿಗಳನ್ನ ತುಂಬ್ಕೋಬೇಕು ಅಂತ ಹೇಳಿ ಸರ್ಕಾರ ಒಟ್ಟು ಸಾವಿರ ಹುದ್ದೆಗಳಿಗೆ ಒಂದು ಅರ್ಜಿನ ಆಹ್ವಾನಿಸಿದೆ. ಅದರ ಅದರದ್ದು ಫುಲ್ ಡೀಟೇಲ್ಸ್ ಇದರಲ್ಲಿದೆ. ಒಂದು ಯಾವ ಜಿಲ್ಲೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ, ಮತ್ತೆ ಈ ಪರೀಕ್ಷೆಗೆ ಶೈಕ್ಷಣಿಕ ವಿದ್ಯಾರ್ಹತೆ ಮತ್ತು ಆನ್ಲೈನ್ ಅಪ್ಲಿಕೇಶನ್ಸ್ ಬಗ್ಗೆ, ಮತ್ತೆ ಇದಕ್ಕೆ ಏನೆಲ್ಲ ಅರ್ಹತೆಗಳು, ಮತ್ತೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಅನ್ನ ಇದಕ್ಕೆ ಫೈಲ್ ಮಾಡ್ಕೋಬೇಕು ಅಂತ ಹೇಳಿ ನಿಮಗೆ ಇದರಲ್ಲಿದೆ. ಈ ಒಂದು ಫುಲ್ ಇದು ಇಪ್ಪತ್ತೆರಡು ಪೇಜ್ ಇರೋದ್ರಿಂದ ಎಲ್ಲ ವಿಷಯನೂ ಹೇಳಕ್ಕಾಗಲ್ಲ. ಇದನ್ನ ನಾನು ಲಿಂಕ್ನಲ್ಲಿ ಶೇರ್ ಮಾಡಿರ್ತೀನಿ. ನೀವು ಯಾರಿಗೆಲ್ಲ ಇದ್ರ ಅವಶ್ಯಕತೆ ಇದೆ ಈ exams ಬಗ್ಗೆ ಮತ್ತೆ ಈ exams prepare ಆಗ್ತಿರೋರು ಇದನ್ನ ಈ ವೆಬ್ಸೈಟ್ ಮೂಲಕನೂ ಕೂಡ ಇದನ್ನ ತಿಳ್ಕೊಬಹುದು. ಹಾಗೆ ನೋಡ್ರಿ, ನೆಕ್ಸ್ಟ್ ನಾಲ್ಕು ಮೂರು ಇಪ್ಪತ್ನಾಲ್ಕರಿಂದ ಮೂರು ನಾಲ್ಕು ಇಪ್ಪತ್ನಾಲ್ಕರವರೆಗೆ ಈ ಒಂದು ಅಪ್ಲಿಕೇಶನ್ಸ್ ಹಾಕ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕಡೆ ದಿನಾಂಕ ಆರು ನಾಲ್ಕು, ಅಂದ್ರೆ ಶುಲ್ಕ ಏನು ನೀವು ಫೀಸಸ್ ಅಪ್ಲಿಕೇಶನ್ ಫೀಸಸ್ ಕಟ್ಟಲಿಕ್ಕೆ, ಹಾಗೆ ಯಾವ್ಯಾವ ಕೆಟಗರಿಗೆ ಯಾವ್ಯಾವ ಫೀಸನ್ನ ಕಟ್ಟಬೇಕು, ಹಾಗೆ ಎಲ್ಲಾ ಒಂದು ವಿವರ ಕೂಡ ಇದು ಒಳಗೊಂಡಿರುತ್ತೆ. ಇದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಕೂಡ ನೋಡ್ಬೋದು.